ನಮಸ್ಕಾರ ಸ್ನೇಹಿತರೆ, ಒಬ್ಬ ವ್ಯಕ್ತಿ ಜೀವನದಲ್ಲಿ ತುಂಬ ಕಷ್ಟ, ನೋವು, ಸೋಲು, ಅವಮಾನ ಅನುಭವಿಸುವಾಗ ಆ ವ್ಯಕ್ತಿಗೆ ತಕ್ಷಣಕ್ಕೆ ನೆನಪಿಗೆ ಬರುವುದೇ ದೇವರು. ಆಗ ಆ ವ್ಯಕ್ತಿ ದೇವಸ್ಥಾನದ ಮೊರೆ ಹೋಗ್ತಾರೆ. ಹೋದ ನಂತರ ಆ ವ್ಯಕ್ತಿ ದೇವರ ಹತ್ತಿರ ಮೊದಲು ಕೇಳಿಕೊಳ್ಳುವುದೇನೆಂದರೆ, ದೇವರೇ, ನಾನು ತುಂಬ ಕಷ್ಟದಲ್ಲಿದ್ದೇನೆ, ನನಗೆ ಕಷ್ಟವನ್ನು ಕಳೆದು ಹಣ, ಆಸ್ತಿ, ಅಷ್ಟೈಶ್ವರ್ಯವನ್ನು ಕೊಟ್ಟು ಕಾಪಾಡು ಎಂದು ಕೇಳಿಕೊಳ್ಳುತ್ತಾರೆ. ಹಾಗೆ ದೇವರ ಹತ್ತಿರ ಯಾರು ಕೂಡ ಕೇಳಿಕೊಳ್ಳಬಾರದು. ಬೆಳಿಗ್ಗೆಯಿಂದ ಹಿಡಿದು ಸಂಜೆಯವರೆಗೂ ವರ್ಷಾನುಗಟ್ಟಲೆ ಉಪವಾಸ ಇದ್ದು ದೇವರ ಮುಂದೆ ಜಪ ಮಾಡಿದರೂ ಶ್ರಮ ಪಡದ ವ್ಯಕ್ತಿಗಳಿಗೆ ದೇವರು ಎಂದಿಗೂ ಶ್ರೀಮಂತಿಕೆಯನ್ನು ಕೊಡುವುದಿಲ್ಲ. ಕೊಡು ಎಂದು ಕೇಳಲು ಹೋದರೆ ಅಂತಹ ವ್ಯಕ್ತಿಗಳು ಎಂದಿಗೂ ಉದ್ಧಾರ ಆಗುವುದಿಲ್ಲ. ಬುದ್ಧಿ ಇಲ್ಲದಂಥವರು ಮಾತ್ರ ದೇವರ ಹತ್ತಿರ ಹಣ ಆಸ್ತಿ ಕೇಳಲು ಹೋಗುವುದು. ದೇವರಿಗೆ ಕೋಪ ಬರುತ್ತದೆ. ಶ್ರಮ ಪಡದೆ ಯಾವ ವ್ಯಕ್ತಿಗೂ ದೇವರು ಕುಂತಲ್ಲಿಗೆ ಬಂದು ಹಣ ಆಸ್ತಿಯನ್ನು ಕೊಡುವುದಿಲ್ಲ. ಮೈ ಬಗ್ಗಿಸಿ ದುಡಿಯಬೇಕು. ಕೇಳಿದ ತಕ್ಷಣ ಕೊಡುವುದಕ್ಕೆ ದೇವರು ಹಣವನ್ನು ಗುಡ್ಡೆ ಹಾಕಿಕೊಂಡು ಕುಳಿತುಕೊಂಡಿರ್ತಾರೆ ಹೇಳಿ. ದೇವರ ಹತ್ತಿರ ಹೋದಾಗ ದುಡಿಯಲು ಶಕ್ತಿ ಕೊಡು, ದುಡಿದಿರುವ ಹಣವನ್ನು ಅನುಭವಿಸಲು ಆರೋಗ್ಯ ಕೊಡು, ಸಾಲ ಇಲ್ಲದಂತೆ ಬದುಕಲು ನೆಮ್ಮದಿ ಕೊಡು, ಅನವಶ್ಯಕವಾಗಿ ಯೋಚಿಸದಂತೆ ಬುದ್ಧಿಶಕ್ತಿ ಕೊಡು, ಇನ್ನೊಬ್ಬರಿಗೆ ಅನ್ಯಾಯ ಮಾಡದೆ ನ್ಯಾಯವಾಗಿ ಈ ಭೂಮಿ ಮೇಲೆ ಬದುಕಲು ಒಳ್ಳೆಯ ಗುಣಗಳನ್ನು ಕೊಡು ಎಂದು ಕೇಳಿಕೊಳ್ಳಬೇಕು. ಆಗ ದೇವರಿಗೆ ಭಕ್ತನ ಮೇಲೆ ತುಂಬ ಪ್ರೀತಿ ಹುಟ್ಟುತ್ತದೆ. ಕೋರಿಕೆಯನ್ನು ಕೆಲವು ದಿನಗಳಲ್ಲಿಯೇ ಈಡೇರಿಸುತ್ತದೆ. ಹಣ ಆಸ್ತಿ ಕೊಡು ಎಂದರೆ ದೇವರು ಎಲ್ಲಿಂದ ತಂದು ಕೊಡ್ತಾರೆ ಹೇಳಿ? ಮನುಷ್ಯರೇ ಮೈ ಬಗ್ಗಿಸಿ ದುಡಿಯಬೇಕು. ಆಗ ಮನುಷ್ಯರಿಂದ ಹಣ ಸಿಗುವುದೇ ಹೊರತು ದೇವರಿಂದಲ್ಲ. ಬಹುಶಃ ದೇವರು ನಿಮಗೆ ಹಣ ಆಸ್ತಿಯನ್ನು ಕೊಡ್ತಾರೆ ಅಂದ್ಕೊಳ್ಳೋಣ. ಕೊಟ್ಟ ತಕ್ಷಣ ಮನುಷ್ಯನ ಆಸೆ ತೀರುತ್ತಾ? ಎಂದಿಗೂ ತೀರುವುದಿಲ್ಲ. ಕೊಟ್ಟಷ್ಟು ಇನ್ನೂ ಬೇಕೆಂಬ ಆಸೆಗಳೇ ಹೆಚ್ಚಾಗಿರುತ್ತದೆ. ಅಂದರೆ ದೇವರಿಂದ ಮನುಷ್ಯನಿಗೆ ಹಣ ಆಸ್ತಿಯನ್ನು ಕೊಟ್ಟು ತೃಪ್ತಿಪಡಿಸಲು ಸಾಧ್ಯವಿಲ್ಲ. ಆದ್ದರಿಂದಲೇ ದೇವರು ಯಾರಿಗೂ ಕುಂತಲ್ಲಿಯೇ ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡುವುದಿಲ್ಲ. ಪ್ರತಿಯೊಬ್ಬರೂ ಕಷ್ಟಪಡಬೇಕು, ಸುಖ ಪಡಬೇಕು, ಅವಮಾನ ಪಡಬೇಕು, ಸನ್ಮಾನ ಮಾಡಿಸಿಕೊಳ್ಳಬೇಕು, ತಿರಸ್ಕಾರ ಅನುಭವಿಸಬೇಕು, ಯಶಸ್ಸು ಗಳಿಸಬೇಕು, ಸೋಲಬೇಕು, ಸಾಧಿಸಬೇಕು, ಪೆಟ್ಟು ತಿನ್ನಬೇಕು, ಶಿಲೆಯಾಗಬೇಕು, ಕಳೆದುಕೊಳ್ಳಬೇಕು, ಗಳಿಸಬೇಕು, ದುಃಖ ಪಡಬೇಕು, ಸಂತೋಷ ಪಡಬೇಕು, ಆಸೆ ಪಡಬೇಕು, ನಿರಾಸೆಯಾಗಬೇಕು. ಆಗಲೇ ಒಬ್ಬ ವ್ಯಕ್ತಿಗೆ ಪ್ರತಿಯೊಂದರ ಬೆಲೆ ಗೊತ್ತಾಗುವುದು. ಇಲ್ಲದಿದ್ದರೆ ಯಾವ ವ್ಯಕ್ತಿಯು ಜೀವನದಲ್ಲಿ ಉದ್ಧಾರವಾಗಲು ಸಾಧ್ಯವಿಲ್ಲ. ದೇವರು ಪ್ರತಿಯೊಬ್ಬ ಮನುಷ್ಯನಿಗೂ ಕಾಡಿಸಿ, ಬೇಡಿಸಿ, ಸತಾಯಿಸಿ, ದುಃಖ ಕೊಟ್ಟು, ಕಷ್ಟ ಕೊಟ್ಟು ನಂತರ ಒಬ್ಬ ವ್ಯಕ್ತಿಗೆ ಆಶೀರ್ವಾದ ಮಾಡುವುದು. ಅಲ್ಲಿಯವರೆಗೂ ತಾಳ್ಮೆಯಿಂದ ಕಾಯಬೇಕು. ಪ್ರತಿಯೊಬ್ಬರೂ ಕಷ್ಟಪಡದೆ ಕುಂತಲ್ಲಿಗೆ ಬಂದು ಹಣವನ್ನು ದೇವರೇ ಕೊಡುವಂತಿದ್ದರೆ ಮನುಷ್ಯನ ಹುಟ್ಟಿಗೆ ಅರ್ಥನೇ ಇರ್ತಾ ಇರಲಿಲ್ಲ, ಹಣದ ಮಹತ್ವ ಗೊತ್ತಾಗ್ತಾ ಇರಲಿಲ್ಲ. ಬಡವನು ಕೂಡ ಕುಬೇರನಾಗುತ್ತಿದ್ದನು, ಸೋಮಾರಿಯು ಕೂಡ ಅನುಕೂಲವಾಗಿ ಬಾಳುತ್ತಿದ್ದ. ಜಗತ್ತಿನಲ್ಲಿ ಬಡವರು ಭಿಕ್ಷುಕರು ಇರುತ್ತಿರಲಿಲ್ಲ, ಕಷ್ಟಪಟ್ಟು ವಿದ್ಯೆ ಕಲಿಯಬೇಕಾಗಿರಲಿಲ್ಲ, ಬಿಸ್ನೆಸ್ಗಳನ್ನು ಮಾಡಬೇಕಾಗಿರಲಿಲ್ಲ, ಅಧಿಕಾರಿಗಳು ಇರ್ತಾ ಇರಲಿಲ್ಲ. ಅರ್ಥ ಮಾಡಿಕೊಳ್ಳಿ ಸ್ನೇಹಿತರೆ, ಯಾವ ವ್ಯಕ್ತಿ ಕಷ್ಟಪಟ್ಟು ದುಡಿಯುತ್ತಾನೋ ಅಂತಹ ವ್ಯಕ್ತಿಗೆ ದೇವರು ಆರೋಗ್ಯ ಶಕ್ತಿ ಕೊಡುತ್ತಾನೆ ಹೊರತು ಹಣ ಆಸ್ತಿಯನ್ನು ಕೊಡುವುದಿಲ್ಲ. ಮನುಷ್ಯನಿಗೆ ಇವೆರಡು ಮುತ್ತು ರತ್ನಗಳಂತೆ. ಇವೆರಡು ಯಾರಿಗೆ ಇರುತ್ತದೆಯೋ ಆ ವ್ಯಕ್ತಿನೇ ಶ್ರೀಮಂತ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ದೇವಸ್ಥಾನಕ್ಕೆ ಹೋಗಿ ದುಃಖ ಪಡುತ್ತಾ ಆಸೆ ಪಟ್ಟಿದ್ದನ್ನು ಈಡೇರಿಸು ಎಂದು ಕೇಳಿಕೊಳ್ಳುತ್ತಾನೆ. ಆಗ ಭಕ್ತನ ದುಃಖವನ್ನು ನೋಡಲಾರದೆ ದೇವರು ಭಕ್ತನ ಎದುರು ಪ್ರತ್ಯಕ್ಷನಾಗುತ್ತಾನೆ. ಆಗ ದೇವರು ಭಕ್ತನಿಗೆ ಕೇಳುತ್ತದೆ, ನಿನಗೆ ಏನು ಕಷ್ಟ ಇದೆ ನನಗೆ ಹೇಳು, ನಾನು ನಿನಗೆ ಪರಿಹರಿಸುವೆ, ದುಃಖ ಪಡಬೇಡ ಎಂದು ದೇವರು ಹೇಳುತ್ತದೆ. ಆಗ ಭಕ್ತ ಹೇಳ್ತಾನೆ, ದೇವರೇ, ನನಗೆ ಈ ಸಮಾಜದಲ್ಲಿ ಗೌರವವಾಗಿ ಬದುಕಲು ಹಣ ಆಸ್ತಿಯನ್ನು ಕೊಟ್ಟು ಕಾಪಾಡು ಎಂದು ಭಕ್ತ ಹೇಳ್ತಾನೆ. ಆಗ ದೇವರು ಹೇಳುತ್ತದೆ, ಭಕ್ತ, ಮನುಷ್ಯನಿಗೆ ಹಣ ಆಸ್ತಿ ಕೊಡುವಷ್ಟು ನಾನು ದೊಡ್ಡವನಲ್ಲ, ಅದನ್ನು ನೀನೇ ಕಷ್ಟಪಟ್ಟು ಸಂಪಾದನೆ ಮಾಡಿಕೊಳ್ಳಬೇಕು. ನನ್ನ ಹತ್ತಿರ ಹೊಟ್ಟೆ ತುಂಬ ಊಟ ಕೊಡು ಎಂದು ಕೇಳು, ನಾನು ಯಾವುದಾದರೂ ರೂಪದಲ್ಲಿ ಬಂದು ನಿನಗೆ ಹೊಟ್ಟೆ ತುಂಬ ಊಟವನ್ನು ಕೊಟ್ಟು ಹೋಗುತ್ತೇನೆ. ನೀನು ಒಳ್ಳೆಯವನೋ ಕೆಟ್ಟವನೋ ಗೊತ್ತಿಲ್ಲ, ನೀನು ಒಳ್ಳೆಯವನಾದರೂ ನನ್ನ ಮಗನೇ, ಕೆಟ್ಟವನಾದರೂ ನೀನು ನನ್ನ ಮಗನೇ ಎಂದು ತಾಯಿ ಸ್ಥಾನದಲ್ಲಿ ನಿಂತು ಹೊಟ್ಟೆ ತುಂಬ ಊಟ ಕೊಡುತ್ತೇನೆ ಎಂದು ದೇವರು ಹೇಳುತ್ತದೆ. ಮನುಷ್ಯನಿಗೆ ಹಣ ಆಸ್ತಿಯನ್ನು ಕೊಡುವಷ್ಟು ದೊಡ್ಡವನು ನಾನಲ್ಲ. ಒಬ್ಬ ಮನುಷ್ಯನಿಗೆ ಹೊಟ್ಟೆ ತುಂಬ ಊಟ ಕೊಟ್ಟು ಮಾತ್ರ ತೃಪ್ತಿಪಡಿಸಬಹುದು. ಹಣ ಆಸ್ತಿ ಕೊಟ್ಟು ಮನುಷ್ಯನನ್ನು ತೃಪ್ತಿಪಡಿಸಲು ಈ ಜಗತ್ತು ಇರುವವರೆಗೂ ನನ್ನಿಂದ ಖಂಡಿತ ಸಾಧ್ಯವಿಲ್ಲ ಎಂದು ಭಕ್ತನಿಗೆ ದೇವರು ಹೇಳುತ್ತದೆ. ಭಕ್ತ, ಹಣ ಆಸ್ತಿಯನ್ನು ನೀನೇ ಕಷ್ಟಪಟ್ಟು ಸಂಪಾದನೆ ಮಾಡಿಕೋ, ಅದರ ಬೆಲೆ ನಿನಗೆ ಗೊತ್ತಾಗುತ್ತದೆ. ನಾನೇ ಕೊಟ್ಟರೆ ಹಣದ ಮಹತ್ವ ನಿನಗೆ ಗೊತ್ತಾಗುವುದಿಲ್ಲ, ಅನವಶ್ಯಕವಾಗಿ ಖರ್ಚು ಮಾಡುತ್ತೀಯ. ಹುಟ್ಟಿದ ಮನುಷ್ಯನಿಗೆ ಹೊಟ್ಟೆ ತುಂಬ ಊಟ ಬೇಕು, ಊಟ ಮಾತ್ರ ನಾನು ಕೊಡುತ್ತೇನೆ. ನಿನ್ನ ಆಡಂಬರದ ಜೀವನಕ್ಕೆ ನೀನೇ ಹಣ ಆಸ್ತಿಯನ್ನು ನೀನೇ ಸಂಪಾದನೆ ಮಾಡಿಕೊಂಡು ಸಂತೋಷವಾಗಿರು. ನೀನು ಕೇಳಿದಾಗೆಲ್ಲ ಪ್ರತಿಯೊಂದು ಕುಂತಲ್ಲಿಗೆ ಬಂದು ಕೊಟ್ಟು ನಿನ್ನನ್ನು ಹಾಳು ಮಾಡಲು ನಾನು ಇಷ್ಟಪಡುವುದಿಲ್ಲ. ಆಗ ನಿನಗೆ ಕಷ್ಟದ ಬೆಲೆ ಗೊತ್ತಾಗುವುದಿಲ್ಲ. ನಿನಗೆ ಯಾವಾಗ ಹಸಿವು ಇರುತ್ತದೆಯೋ ಆಗ ಮಾತ್ರ ನನ್ನ ಹತ್ತಿರ ಬಂದು ಕೇಳು, ನಾನು ನಿನ್ನ ಹಸಿವನ್ನು ನೀಗಿಸಿ ಕಳಿಸುತ್ತೇನೆ. ಆದರೆ ಹಣ ಆಸ್ತಿಯನ್ನು ಕೇಳಲು ಯಾವುದೇ ಕಾರಣಕ್ಕೂ ನನ್ನ ಹತ್ತಿರಕ್ಕೆ ಬರಬೇಡ ಎಂದು ಭಕ್ತನಿಗೆ ದೇವರು ಹೇಳಿ ಕಳಿಸುತ್ತದೆ.